Welcome back to Prasannadhanush YouTube channel guys. So guys, ಇವತ್ತು ಏನಪ್ಪ ಅಂತಂದರೆ, ಸೊ ಮನೇನ ನಮ್ಮಮ್ಮ ಕ್ಲೀನ್ ಮಾಡ್ತಿದ್ರು.
Welcome.
ಮನೆ ಅಂದರೆ ಇನ್ the sense ಬೀರು ಗೀರು ಎಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಒಗೆದು ಮಡ್ಚಿಕ್ತಾ ಇರ್ಬೇಕಾದ್ರೆ ಸೊ ಸಡನ್ನಾಗಿ ಒಂದು ಗ್ರಂಥ ಸಿಕ್ತು. ಏನಪ್ಪ ಈ ಗ್ರಂಥ ಅಂತ ನಾನು ನೋಡೋಕೆ ಹೋದಾಗ, ಹಳೇ ಕಾಲದಲ್ಲಿ ಯಾವುದೋ ಫಿಲಮಲ್ಲಿ ಒಂದು ಟ್ರೆಷರ್ ಹಂಟಲ್ಲಿ ಏನೋ ಒಂದು ಮ್ಯಾಪ್ ನಕ್ಷೆ ಸಿಗುತ್ತೆ ಗೊತ್ತಾ, ಆ ರೀತಿ ನಮಗೂ ಇದೊಂದು ಫೋಟೋ ಸಿಕ್ತು. ಸೊ ಏನಪ್ಪ ಇದು ಫೋಟೋಸ್ ನೋಡಿ ತೋರಿಸ್ತಾ ಇದೀನಿ. ಇದು ಏನಪ್ಪ ಯಾರ್ದು ಫ್ಯಾಮಿಲಿ ಈ ರೇಂಜಿಗೆ ತೋರಿಸ್ತವ್ರೆ, ನಮ್ದೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋಸ್ಗಳು ಎಲ್ಲೂ ಇಲ್ವಲ್ಲ, ಯಾವತ್ತೂ ಇಲ್ವಲ್ಲ ಅಂತ ನಾವು ಯೋಚನೆ ಮಾಡಿದ್ವಿ. ಅವಾಗ ನಮ್ಮ ಅಮ್ಮನ ಕೇಳಿದ್ವಿ. ಸೊ ಅವಾಗ ಇದು ನಮ್ಮ ಅಮ್ಮನ ಕುಟುಂಬ ಅಂತ ಗೊತ್ತಾಗಿದ್ದು ಸ್ನೇಹಿತರೆ. ಸೊ ನೋಡ್ಬೋದು ಇಲ್ಲಿ ಫುಲ್ಲು ಕಂಪ್ಲೀಟ್ ಆಗಿ. ಸೊ ಇದನ್ನ ನಮ್ಮಮ್ಮ ಯಾರು ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಮೊದಲನೇದಾಗಿ ಹೇಳ್ಬಿಡಮ್ಮ, ನೀನೇ ಎಕ್ಸ್ಪ್ಲೇನ್ ಮಾಡೋ ವೀಕ್ಷಕರಿಗೆ. ಸೊ ಇವ್ರು ಯಾರು ಫಸ್ಟ್ನೇರು ಯಾರು ಹೇಳಿ? ಇಲ್ಲ, ಇದಕ್ಕೆ ಇನ್ನೊಂದು ಹೇಳ್ತೀನಿ ನೋಡಿ, ಒಂದು ನಿಮಿಷ ಒಂದು ನಿಮಿಷ ಇರಿ.
ಅವ್ರನ್ನೇ ಕೇಳೋಣ.
ಸೊ ಗೈಸ್, ಇದರಲ್ಲಿ ನಮ್ಮಮ್ಮ ಒಬ್ರು, ನಮ್ಮಮ್ಮ ಇದ್ದಾರೆ. ಸೊ ನಮ್ಮಮ್ಮನ ಎಲ್ಲಿ ಎಲ್ಲಿದ್ದಾರೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾರು ಅಂತ. ಎಷ್ಟನೇ ನೋಡಿ, ಚಿಕ್ಕ ಹುಡುಗಿನಿಂದ ದೊಡ್ಡ ಹುಡುಗರವರೆಗೂ ಇದ್ದಾರೆ, ನೋಡ್ಬೋದು. ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಮ್ಮಮ್ಮ ಯಾರು ಅಂತ ಇದರಲ್ಲಿ ನೋಡಿ.
ಆಕ್ಚುಲಿ ಗೈಸ್, ಇದರಲ್ಲಿ ನಾ ನಮ್ಮ ಫ್ಯಾಮಿಲಿ ಯಾರು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಸೊ ಬನ್ನಿ ಕೇಳೋಣ. ಸೊ ಫಸ್ಟ್ ಆಫ್ ಆಲ್ ಹೇಳಮ್ಮ, ಇದು ಇದು ಬಿಟ್ಬಿಡಮ್ಮ, ಇಲ್ಲಿಂದ ಹೇಳ್ಕೊಂಬರಮ್ಮ. ಸೊ ನೀನೆಲ್ಲಿದೆಯಾ ಇವಾಗ?
ಹೇಳ್ತೀನಿ. ಫಸ್ಟು ಮೊದಲಿಗೆ ಅವಾಗೆಲ್ಲ ಕಲರ್ ಫೋಟೋ ಇರಲಿಲ್ಲ, ಎಲ್ಲ ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋಗಳು. ನಮ್ಮ ಫ್ಯಾಮಿಲಿಯವರೆಲ್ಲ ಫೋಟೋ ತೆಗೆಸ್ಕೋಬೇಕು ಅಂತ ಮಂಡ್ಯದಿಂದ ಪುಷ್ಪ ಸ್ಟುಡಿಯೋ ಅಂತಿತ್ತು, ಅದರಲ್ಲಿ ಹೋಗಿ ತೆಗೆಸ್ಕೊ ಬಂದಿರೋ ಫೋಟೋ ಇದು. ಇವರು ನಮ್ಮ ತಂದೆ,
ಹ್ಮ್
ಓ
ಇವರು ನಮ್ಮ ತಂದೆಯವ್ರ ತಾಯಿ
ಹ್ಮ್
ಹಾಂ
ಅಜ್ಜಿ ಇವರು,
ಹ್ಮ್
ಹಾಂ ಹಾಂ ಹಾಂ
ಇವರು ನಮ್ಮಮ್ಮ, ಇವ್ರು ಬಂದು ದೊಡ್ಡಕ್ಕ
ಹಾಂ
ಹ್ಮ್ ಹ್ಮ್
ಪಾರ್ವತಿ ಅಂತ, ಇವ್ರು ಬಂದು ಎರಡನೇ ಅಣ್ಣ ಸುಜಣ್ಣ ಅಂತ,
ಹಾಂ
ಹ್ಮ್
ಹಾಂ
ಇವ್ರು ಮೂರನೇ ಅಕ್ಕ ಸುಜಾತ ಅಂತ,
ಹ್ಮ್
ಹಾಂ
ಇದು ನನ್ನ ಕೊನೆ ತಂಗಿ
ಹ್ಮ್
ಹ್ಞೂ
ಮಮತಾ ಅಂತ,
ಹ್ಮ್
ಹಾಂ ಹಾಂ ಹಾಂ
ಇದು ಬಂದು ಎರಡನೇ ಅಣ್ಣ ರಾಜೇಶ್ ಅಂತ ಅಂದ್ಬಿಟ್ಟು,
ಹ್ಮ್
ಹಾಂ ಹಾಂ
ಇದು ಬಂದು ಫಸ್ಟ್ ನಮ್ಮ ಅಪ್ಪನ ಪಕ್ಕ ನಿಂತಿರೋದು ನಾನು, ಅಂದರೆ
ಹ್ಮ್
ಓಕೆ ಗೈಸ್, ಇಲ್ಲಿ ಇರೋ ಥರ ಫೋಟೋಸಲ್ಲಿ ಒಬ್ಬರು ಹಿಂಗಿಲ್ಲ ಗೈಸ್.
ಹೇಮಾವತಿ.
ಈಗೆಲ್ಲ ಹೆಂಗಿದ್ದಾರೆ ಅಂತಂದ್ರೆ ಎಲ್ಲ ಫುಲ್ಲು ಮುಖನೇ ಚೇಂಜಸ್ ಆಗ್ಬಿಟ್ಟಿದೆ ಫುಲ್ಲು.
ಡಿಫ್ರೆಂಟ್ ಚೇಂಜಸ್ ಆಗಿದೆ ಇವಾಗ.
ನಮ್ಮ ಮಾವಂದಿರಂತೂ ಕಂಡಿಡಿಯಕ್ಕೆ ಆಗಲ್ಲ.
ಹ್ಮ್
ಇನ್ನೊಂದು ಏನಪ್ಪಾ ಅಂತಂದ್ರೆ, ಸೊ ನಮ್ಮ ತಾತನಿಗೆ ಆಕ್ಚುಲಿ ಬಂದ್ಬಿಟ್ಟು ಒಂಬತ್ತು ಜನ ಮಕ್ಕಳು. ಸೊ ನಿಮಗೂ ಲಾಂಗ್ ಲಾಂಗ್ ಆಗೋ ಸೋ ಲ್ಯಾಂಗ್ ಆಗೋ ಕೆರಿಯ ಕೆಲಸ ಇರಲಿಲ್ಲ ಅಂತ ಮಾಡ್ಕೊಂಡಿದ್ದವರು.
ಲಾಂಗ್ ದೊಡ್ಡ ಫ್ಯಾಮಿಲಿ.
ಅದು ಬಿಡಿ, ಅದು ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಓಲ್ಡ್ ಸ್ಟೋರಿನೇ ಒಂಥರ ಪಾಂಡವರು ಮತ್ತೆ ಅದ್ಯಾರೋ ಇನ್ನೊಬ್ರು ಯಾರೋ ಕುರುಕ್ಷೇತ್ರದಲ್ಲೇ
ಕೌರವರು.
ಕೌರವರು
ಕೌರವರು, ಪಾಂಡವರು ಕೌರವ್ರ ಥರ ಇದೆ. ಹೇಳ್ತೀನಿ ಅದೇನು ಅಂತ. ಈ ನಮ್ಮ ತಾತ ಇದ್ರಲ್ಲ, ಬಲೆ ಕಿಲಾಡಿ, ಫುಲ್ ಪ್ಲೇಯರು, ನೋಡ್ಬೋದು. ಒಳ್ಳೆ ಮನುಷ್ಯ ಪಾಪ, ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಟ್ರು ಈಗ. ಸೊ ನಮ್ಮ ತಾತನಿಗೆ ಆಕ್ಚುಲಿ ಇಬ್ಬರೇ ಹೆಂಡ್ತಿದಿರು. ಸೊ ಮೊದಲನೇ ಹೆಂಡ್ತಿಗೆ
ಈಗ ಮೂರು ಜನ ಮಕ್ಳೇನಮ್ಮ?
ಮೂರು ಜನ ಮಕ್ಳೇ ನಮ್ಮ, ಮೂರು ಜನ
ಮೂರು ಜನ ಮಕ್ಕಳು,
ಓಕೆ, ಹಾಂ,
ಮಕ್ಕಳು. ಸೊ ಅವ್ರು ಬಂದ್ಬಿಟ್ಟು ಪ್ರೇಮ್ ದೊಡಮ್ಮ ಅಂತ, ಪ್ರೇಮ್ ದೊಡಮ್ಮ ಫಸ್ಟ್ನೇವರ ಇಬ್ರೇನೆ ಪಂಚ್ಲಿಂಗ್ ಮಾಮ.
ಇಬ್ಬರೇ ಕಣ. ಪ್ರೇಮ್ ದೊಡ್ಡಮ್ಮನುವೇ ಪಂಜಂಗ ಮಾಮನುವೆ
ಓಕೆ
ಸೊ ಪಂಚ್ಲಿಂಗೇಗೌಡರು ಅಂತ ಒಬ್ರು ಇದ್ದಾರೆ, ಅವರು ಪಾಪ ತೀರೋಗ್ಬಿಟ್ರು.
ಇಬ್ರು.
ಆಮೇಲೆ ನಮ್ಮ ಪ್ರೇಮ್ ದೊಡಮ್ಮ ಅವ್ರು ಇನ್ನೂ ಇದ್ದಾರೆ ಊರಲ್ಲೇ. ಸೊ ಅವರಿಬ್ರು ಮೊದಲನೇ ಹೆಂಡತಿ ಮಕ್ಳುಗಳು.
ಓಕೆ
ಅದಾದ್ಮೇಲೆ ನೆಕ್ಸ್ಟ್ ಈ ನೋಡಿ, ಇವರು ನಮ್ಮ ಇವರು ನೋಡಿ, ನಮ್ಮ ಅಮ್ಮ ಗುಡ್ದವ್ರು ಇವರು ಅಲ್ಲ ಅಲ್ಲ ನಮ್ಮ ಅಮ್ಮ ಇವ್ರು ಗುಡ್ದವ್ರು.
ನಾವು
ಸೊ ಇವ್ರು ಗೌರಮ್ಮ, ಅವ್ರು ಇಲ್ಲ, ಅವರೆಲ್ಲ ಮೊದಲನೇ ಹೆಂಡತಿ ಇಲ್ಲ ಫೋಟೋದಲ್ಲಿ ಇದರಲ್ಲಿ. ಸೊ ಗೈಸ್, ಇವ್ರ ಪಕ್ಕದಲ್ಲಿರೋರು ಇವ್ರ ಅಮ್ಮ, ಇವ್ರ ಹೆಂಡತಿ ಅಲ್ಲ, ಹೇಳ್ತೀನಿ ನಾನು, ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವ್ರು ಬಂದ್ಬಿಟ್ಟು ನಮ್ಮ ಅಮ್ಮ ಅವರ ಅಮ್ಮ, ಓಕೆನಾ, ಎರಡನೇ ಹೆಂಡತಿ.
ಅಮ್ಮ ಅವ್ರ ಅಮ್ಮ ಅಲ್ಲ ಕಣಪ್ಪ.
ನಿನ್ನ ನಿನ್ನಮ್ಮ ನಿನ್ನಮ್ಮ ಅವರ ಅಮ್ಮ ಅಯ್ಯೋ ದಡ್ಡಿ, ಕೇಳಿಸ್ಕೊ.
ಆಯ್ತು, ಆಯ್ತಾಯ್ತು. ಹಾಂ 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 ಹಾಂ.
ನೀ ನಮ್ಮಮ್ಮ ಅವ್ರ ಅಮ್ಮ, ಓಕೆನಾ? ಸೊ ನಮ್ಮಜ್ಜಿ ಅವ್ರಿಗೆ ಟೋಟಲ್ ಆಗಿ ಆರು ಜನ ಮಕ್ಕಳ ನಮ್ಮ ನೀವು.
ಹ್ಞೂ.
ಸೊ ಆರು ಜನ ಮಕ್ಕಳು. ಸೊ ಅದರಲ್ಲಿ ಇದರಲ್ಲಿ ನಮ್ಮ ಮೊದಲನೇವ್ರಿಲ್ಲ, ನಮ್ಮ ಶಾಂತೋಡಮ್ಮ ಅಂತ ಒಬ್ರು ಇದ್ದಾರೆ, ಅವರಿಲ್ಲ ಪ್ರೆಸೆಂಟ್ ಅಲ್ಲಿ.
ಇಲ್ಲ ಮೀನ್ಸ್ ಇನ್ the photos ಇರಲಿಲ್ಲ.
photo ಇಲ್ಲ, ಫೋಟೋದಲ್ಲಿಲ್ಲ. ಯಾಕಂದ್ರೆ ಅವ್ರು ಆಲೇ ಮದುವೆ ಆಗ್ಬಿಟ್ಟಿತ್ತು. ಸೊ ಆ ಟೈಮಲ್ಲಿ ಏನೋ ಮದುವೆ ಆದಾಗ ಅವರು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಊದ್ ಕಟ್ಬಿಟ್ಟವ್ರ ಪಾಪ. ಅವಾಗ ಆ ಟೈಮಲ್ಲಿ ನಮ್ಮ ದೊಡ್ಡಮ್ಮ ಪಾಪ ತುಂಬಾ ಕಷ್ಟಪಟ್ಟವ್ರ ವ್ಯಕ್ತಿಯವರು.
ಹಾಂ
ಸೊ ಅವ್ರು ಇಲ್ಲ ಫೋಟೋದಲ್ಲಿ. ಇವರೆಲ್ಲ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು, ಮದುವೆ ಆಗಿರ್ಲಿಲ್ಲ. ಅವಾಗ ಕರ್ಕೊಂಡೋಗಿ ಫೋಟೋ ತೆಗೆಸ್ಕೊಂಡಿದ್ರು ನೋಡಿ. ಎಲ್ರಿಗೂ ಒಂದೇ ತರ ಯೂನಿಫಾರ್ಮ್ ತರ ಫೋಟೋ ಹಾಕ್ಬಿಟ್ಟು ಲಂಗ ಹಾಕಿ ಹೊಲ್ಸಿದ್ದಾರೆ ನೋಡಿ, ನೋಡ್ಬೋದು, ಸ್ಕೂಲ್
ಸ್ಕೂಲ್ ಯೂನಿಫಾರ್ಮ್ ತರ ಇದಾವೆ.
ಹಾಂ, ಎಲ್ ಎಲ್ಲರಿಗೂ ಯೂನಿಫಾರ್ಮೇ ಅವಾಗ, ಒಂದೇ ಥರ
ಯೂನಿಫಾರ್ಮ್ ತರ. ಹಾ, ಅವಾಗ ಸೊ
ಇವನ್ ಹೆಂಗ್ ಗೊತ್ತಾ ಗೈಸ್, ಆಕ್ಚುಲಿ ಅವಾಗೆಲ್ಲ ಹೆಂಗಂದ್ರೆ ಲೈಕ್ ಹಬ್ಬಗಳ ಏನಾರ ಆಯ್ತು ಅಂತಂದ್ರೆ ಒಂದು ಅಷ್ಟು ಬಟ್ಟೆ ತಂದ್ಬಿಡೋರಂತೆ.
ಬಟ್ಟೆಗಳು.
ಸೈಜ್ ನೋಡ್ಕೊಂಡು ಹೋಗಿ ಎಲ್ಲ ಟೈಲರ್ ಅಂಗಡಿಗಳಲ್ಲಿ ನೀಟಾಗಿ ಒಂದೇ ತರ. ಇವನ್ ನಮ್ಮ ಅಜ್ಜಿ ಹೇಳ್ತಾ ಇರ್ತಾರೆ, ನಮ್ಮ ಅವ್ವ ಶಿವಮ್ಮ ಅವ್ರು ಇಲ್ಲ ಅನ್ಸುತ್ತಲ್ಲ ಈ ಫೋಟೋಲಿ.
ಇಲ್ಲಿ ಶಿವಮೊಗ್ಗ ಇಲ್ಲ,
ಇಲ್ಲ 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 ಇಲ್ಲ.
ಶಿವ ಇನ್ನೊಬ್ರು ಇದಾರೆ.
ಶಿವಮೊಗ್ಗ ಇಲ್ಲ, ಅವ್ರನ್ನ ಡೈರೆಕ್ಟ್ ತೋರಿಸ್ತೀವಿ.
ಶಿವಮ್ಮ ಅಂತಂದ್ರೆ ಲೈಕ್ ನಮ್ಮ ಆ,
ಅಮ್ಮನ ತಂಗಿ, ನಮ್ಮ ಅಮ್ಮ ಅವರ ತಂಗಿಯವರು ನಮ್ಮ ಮನೇಲೇ ಇದ್ದಾರೆ, ಅವರಿಲ್ಲ ಫೋಟೋದಲ್ಲಿ. ಆಮೇಲೆ ಇನ್ನೊಂದು ಇನ್ನೊಂದು ಅದೇ ಅಕ್ಕ ಮದುವೆ ಆಗಿದ್ರು ಅಂದ್ನಲ್ಲ, ಅಕ್ಕನ ಮಗ ಇಲ್ಲಿ ಪುಟಾಣಿ ನಿಂತಿದ್ದಲ್ಲ ಇವನು ಶ್ರೀಕಾಂತ್ ಅಂತ ಅಂದ್ಬಿಟ್ಟು.
ಸೊ ನೋಡಿ, ಅವ್ರ ಮಗ ಇದ್ದಾರೆ. ಸೊ ಇವ್ರು ನಮ್ಮ ಅಣ್ಣ ಇವರು, ನಮ್ಮ ಎಲ್ರಿಗಿಂತ ದೊಡ್ಡಣ್ಣ ಅಂದ್ರೆ ಇವರೇ.
ಈಗ
ಹ್ಮ್.
ಸೊ ಇವ್ರ ಫ್ಯಾಮಿಲಿಲಿ ದೊಡ್ಡಣ್ಣ ಇವರು.
ಎರಡನೇ ಹೆಂಡತಿ ಫ್ಯಾಮಿಲಿಯಲ್ಲಿ.
ಎರಡನೇ ಹೆಂಡತಿ ಫ್ಯಾಮಿಲಿ ಹೇಳ್ತಾರೆ, ನಮ್ಗೆಲ್ಲ ಬಿಗ್ ಬ್ರದರ್ ಅಂದ್ರೆ ಅವರೇ.
ಹಾ ಗೈಸ್, ಹೇಳ್ದಲ್ಲ, ಮೊದಲನೇ ಹೆಂಡತಿ ಮಕ್ಳು ಬಂದ್ಬಿಟ್ಟು ಪ್ರೇಮ್ ದೊಡಮ್ಮ ಅಂಡ್ ಮತ್ತೆ ಇನ್ನೊಬ್ರು ಪಂಚ್ಲಿಂಗ ಅಂತ ಇದ್ದಾರೆ, ಅವ್ರು ಎಕ್ಸ್ಪೈರ್ ಆಗಿದ್ದಾರೆ.
ಎರಡನೇ ಹೆಂಡತಿ ಮಕ್ಳುಗಳು ಇವರೆಲ್ಲ.
ಅದ್ರಲ್ಲಿ ಒಂದು ಮಿಸ್ಸಿಂಗು ಫೋಟೋದಲ್ಲಿ.
ಸೊ ಅದರಲ್ಲಿ ಐದು ಜನ ಬೇರೆಯವ್ರಿಗೆ ಹುಟ್ಟಿದ್ದು, ಇನ್ನಿಬ್ರು ಇವ್ರಿಗೆ ಹುಟ್ಟಿದ್ದು.
ತರ್ಲೆ.
ಬೇರೆಯವ್ರಿಗೆ ಹುಟ್ಟಿದ್ದೆ.
ಕೇಳಿಸ್ಕೊ, ಅಂದ್ರೆ ಬೇರೆಯವ್ರಿಗೆ ಅಂದ್ರೆ ತಪ್ಪರ್ಥ ಮಾಡ್ಕೊಂಬೇಡ ಕಣಮ್ಮ. ಬೇರೆಯವ್ರಿಗಂದ್ರೆ ಬೇರೆಯವ್ರ ಮನೆಗೆ ಹೋಗಿ ಆರತಿ ಬೆಳಗೋರು, ಇವ್ರು ಹುಟ್ಟಿದವರು ಅಂತಂದ್ರೆ ಇಲ್ಲಿ ಕುತ್ಕೊಂಡು ಬೆಳಗೋರು ಮನೇನ ಅಂತ.
ಆ,
ಸೊ ಇವರು ನಮ್ಮಿಬ್ರು ಮಾಮಂದಿರು.
ಗೊತ್ತ ಕಣಪ್ಪ ನಮಗೆ.
ಇದ್ರಲ್ಲಿ ಯಾರಮ್ಮ? ರಾಜೇಶ್ ಮಾಮ, ಸುಜಮಾಮ ಯಾರಮ್ಮ?
ಇದು ಸುಜಮಮ್ಮ, ಇದು ರಾಜೇಶ್ ಮಾಮ.
ಹಾ, ದೊಡ್ಡವರೇ ಸುಜಮಾಮನಾ?
ಹಾಂ, ಇದು ದೊಡ್ಡಣ್ಣ, ಇದು ಚಿಕ್ಕಣ್ಣ.
ಓಕೆ, ಸೊ ಗೈಸ್ ನೋಡ್ಬೋದು, ಇವ್ರು ನಮ್ಮ ಇಬ್ಬರು ಮಾಮಂದಿರು. ಇವರು ದೊಡ್ಡ ಮಾಮ ಸುಜಮಾಮ ಅಂತ ಊರಲ್ಲಿದ್ದಾರೆ.
ಒಬ್ರು ಬೆಂಗಳೂರಲ್ಲಿ ಇದ್ದಾರೆ, ಇನ್ನೊಬ್ರು ಊರಲ್ಲಿದ್ದಾರೆ.
ಸೊ ಟೋಟಲ್ ಆಗಿ ಹೇಳ್ಬೇಕು ಅಂತಂದ್ರೆ ಒಟ್ನಲ್ಲಿ ಎರಡು ನಾಲ್ಕು ಐದು, ಇದರಲ್ಲಿ ಇವ್ರು ಸತ್ತೋಗಿದ್ದಾರೆ ನೋಡಿ. ಇವ್ರು
ಅಕ್ಕ ಇವ್ರು ನನಗೆ ಸುಜಾತ ಅಂತ ಅಂದ್ಬಿಟ್ಟು.
ಅಕ್ಕ ನನಗೆ ಸತ್ತೋಗಿದ್ದು.
ಹಾಂ, ಅಕ್ಕ ಅಕ್ಕ ಇವ್ರು.
ಹಾ, ಅದೇ ಹೇಳು ಅವ್ರು ಯಾಕೆ ಸತ್ರು ಅಂತ ಸ್ಟೋರಿ ಹೇಳೋರು ಪಾಪ.
ಅಯ್ಯೋ, ಹಿಂಗೆ ತುಂಬಾ ಜನ ಆಗ್ಬಿಟ್ರೆ ಗೈಸ್ ಯಾರು ಯಾವಾಗ ಏನು ಅಂತಾನೆ ಗೊತ್ತಾಗಲ್ಲ ನೋಡ್ರಿ.
ಅವ್ರಿಗೆ ಹಾರ್ಟ್ ಅಟ್ಯಾಕ್ ಥರ ಆಗ್ಬಿಟ್ಟು ತೀರೋದ್ರು ಅವರು. ಹ್ಞೂ.
ಒಂದು ಎರಡು ಇದ್ರೆ ಓಕೆ, ಹೆಂಗೋ ಗೊತ್ತಾಗುತ್ತೆ, ನೆನ್ಪಿಟ್ಕೊಬೋದು. ನೋಡ್ರಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಜನ ಹೆಣ್ಮಕ್ಳುಗಳು.
ಸೊ ಟೋಟಲ್ ಆಗಿ ಐದು ಜನ, ಐದು ಜನದಲ್ಲಿ ಎಲ್ಲರೂ ಕ್ಲೋಸ್ ಇದ್ದಾರೆ. ಇವಾಗ ನಮ್ಮ ಫ್ಯಾಮಿಲಿ ಏನ್ ಗೊತ್ತಾ, ಸೊ ಟೋಟಲ್ ಆಗಿ ಯಾರೂ ಆ ಥರ ಈ ಥರ ಏನಿಲ್ಲ, ಎಲ್ಲ ಕ್ಲೋಸ್ ಆಗೇ ಇದ್ದಾರೆ. ಸೊ ಎಸ್ಪೆಷಲಿ ಹೆಣ್ಮಕ್ಳುಗಳು ನಮ್ಮ ಅಮ್ಮನ ಅಕ್ಕ ತಂಗಿದಿರು ಯಾರಿದ್ದಾರೋ ಅವರೆಲ್ಲ ಹೇಗೆ ಹೋಗಿ ಬಂದು ಎಲ್ಲ ನಮ್ಮ ಎಲ್ಲ ಚೆನ್ನಾಗೇ ನೋಡ್ಕೊಂತಾರೆ ನಮ್ಮನ್ನು ಅಷ್ಟೇನೆ. ಬಟ್ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಸೊ ಒಬ್ರು ಮಾತ್ರ ಇಲ್ಲ. ಸೊ ಗೈಸ್ ಇಲ್ಲಿ ಏನ್ ನೋಡ್ತಾ ಇದಾರೆ ಗೊತ್ತಾ, ಇವ್ರ ಹೆಸರು ಸುಜಾತ ಆಂಟಿ ಅಂತ. ಸೊ ಆಕ್ಚುಲಿ ಇವರು ಏನಾಗ್ಬೇಕಮ್ಮ, ಚಿಕ್ಕಮ್ಮ ಆಗ್ಬೇಕಾ ದೊಡ್ಡಮ್ಮ ಆಗ್ಬೇಕಾ ನಂಗೆ?
ಅಕ್ಕ ಆಗಬೇಕು ಕಣ,
ನನಗೆ ನನಗೆ
ನಮ್ಗೆ
ನಿನಗೆ ದೊಡ್ಡಮ್ಮ ಆಗಬೇಕು.
ನಮ್ ದೊಡ್ಡಮ್ಮಂಗೆ.
ದೊಡ್ಡಮ್ಮ.
ಸೊ ದೊಡ್ಡಮ್ಮ ಇವ್ರಿಗೆ ಅಕ್ಕ. ಇವರು ಚಿಕ್ಕ ವಯಸ್ಸಲ್ಲೇ ತೀರೋಗ್ಬಿಟ್ರು. ಬಟ್ ಅದು ತುಂಬಾ ಬೇಜಾರಾಗುತ್ತೆ, ಏನಕ್ಕೆ ಅಂತ ನಮ್ಮಮ್ಮ ಹೇಳ್ತಾರೆ. ಹೇಳಮ್ಮ ಅದು ಏನಕ್ಕೆ ಸತ್ತೋದ್ರು ಅವರು ಅಂತ.
ಅವರು ತಲೆಲೊಂದು ಗಂಟಿತ್ತು, ಯಾವಾಗಲೂ ನೋವು ಬರೋದು.
ಹಾ
ಅದಕ್ಕೆ ಏನು ಮಾಡಿದ್ರು, ನೋವ ತಡಿನಾರ್ದೇನೆ ಬೆಳೆ ಹೋಗ್ಬಿಟ್ಟು ಅವರು ಸೂಸೈಡ್ ಮಾಡ್ಕೊಂಬಿಟ್ರು, ನೇಣಾಕೊಂಡು ತೀರೋದವರು.
What a tragedy story.
so ಈಗ ಏನು ಮಾಡೋಕ್ಕಾಗಲ್ಲ. ಏನಾಗುತ್ತೆ ಗೊತ್ತಾ, ಸೊ ಅವ್ರಿಗೇನೋ ಪೇಯ್ನ್ ಇತ್ತಂತೆ. ಆ ಪೇಯ್ನ ಅವರು ಹಾಸ್ಪಿಟ್ಲಿಗೂ ತೋರ್ಸಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಅದು ಕಂಟ್ರೋಲ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಸೂಸೈಡೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದ್ದಿದ್ರೆ ಅವರು ಪಾಪ ಇರೋರಂತೆ. ಅವ್ರಿಗೆ ಎಸ್ಪೆಷಲಿ ನಮ್ಮ ನಮ್ಮ ನನ್ ಕಂಡ್ರೆ ಹೆವಿ ಇಷ್ಟ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಒಟ್ಟಿನಲ್ಲಿ ಇದು ಫ್ಯಾಮಿಲಿಯ ಫೋಟೋ ಇವ್ರದ್ದು. ಸೊ ಇನ್ನೂ ತುಂಬ ಜನ ಮಿಸ್ಸಿಂಗ್ ಇದರಲ್ಲಿ, ಬಟ್ ಈಗ ಪ್ರೆಸೆಂಟಲ್ಲಿ ಇರೋದು ಇಷ್ಟು ಜನ ಇದ್ದಾರೆ. ಈ ಫೋಟೋ ಸಿಕ್ಕಿದ್ದು ನಮಗೆ. ಇದು ದೊಡ್ಡ ಗ್ರಂಥ ನೋಡಿ ಹೆಂಗೆ ಅಲ್ಲೇ ಯಾವ ರೇಂಜಿಗಾಗಿದೆ. ಸೊ ನೈಂಟಿ ಸೊ ಯಾವಾಗಮ್ಮ ತೆಗ್ಸಿದ್ದು ಫೋಟೋ ಅದು ಬಂದ್ಬಿಟ್ಟು
ಅದೇ ನಾವು ಚಿಕ್ಕವರು ಅಂದರೆ ಹೆಚ್ಚು ಕಮ್ಮಿ ಅದು
Ninety ನೈನಲ್ಲಿ.
ನೈಂಟಿ ನೈನಲ್ಲಿ ಅಲ್ವೋ ದಡ್ಡ, ಇದು ನೈಂಟಿ ನೈನ್ ಬಂದ್ಬಿಟ್ಟು
ಹಾಂ,
ಒಂದು
ಸುಮ್ಮನೆ ಡೇಟ್ ಹಾಕೋರು ಅಷ್ಟೇ.
Okay,
ನಲ್ವತ್ತು ವರ್ಷ ಆಗೈತೆ.
So guys so guys forty years old photos ನೋಡಿ. ಯಾವ್ದಾರ ಎಕ್ಸಿಬಿಷನಲ್ಲಿ ಇಕ್ತೀರಾ ಅಂತಂದರೆ ಬೇಕಾದ್ರೆ ಹರಾಜಿಗೆ ಇಕ್ಕನ, ಒಂದು ಎರಡು ಕೋಟಿ ಕೊಟ್ಬಿಟ್ಟು ತೊಗೊಂಡೋಗಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಏನಪ್ಪ ಸಿಕ್ಕಿದ್ದು ಅಂತಂದರೆ ಇದು ನೋಡಿ, ಅಯ್ಯೋ ಇದಂತೂ ಹಳೇದ್ರಲ್ಲಿ ಹಳೆಯ ಆಲ್ಬಮ್ ಫೋಟೋ. ಸೊ ನಮ್ಮ ಅಮ್ಮನ ಮದುವೆ ಆಲ್ಬಮ್ ಫೋಟೋ ಸಿಕ್ಕಿದ್ದು ನಮಗೆ. ಸೊ ತೋರಿಸ್ಬೋದು ಇದು ನೋಡಿ, ನಮ್ಮ ತಂದೆ ತಾಯಿಯರು ಹೆಂಗಿದ್ರು. ನಮ್ಮ ತಂದೆ ತೋರಿಸ್ಬಿಡ್ತೀನಿ ನೋಡಿ ಹೆಂಗೆ ಫುಲ್ಲು ಟಡನ್ ಟಡನ್ ಜಗ್ಗೇಶ್ವರನೇ ಇರೋದು ನೋಡಿ ಕರ್ರಿಗೆ. ಸೊ ನೋಡ್ಬೋದು,
ಮರ್ಯಾದೆ ಕಳಿಬಿಡ ಸುಮ್ಮನಿರು.
ಇದೆಯಾ?
ಇದ್ರೆ ಕಲಿಬೋದು, ಇಲ್ಲ ಅಂದ್ರೆ ಏನು ಮಾಡೋದು ಇದು.
ಇಲ್ಲ ಅಂದ್ರೆ ಇರೋದೇ ಹಂಗೆ ರೂಪ, ಏನು ಮಾಡೋಕ್ಕಾಗತ್ತೆ.
ಸೊ ಗೈಸ್ ನೋಡ್ಬೋದು, ಇದು ನಮ್ಮಮ್ಮ ಲಾಸ್ಟಲ್ಲಿ ಇದ್ದಾರೆ ನೋಡಿ, ನೋಡಿ ಹೆಂಗಿದ್ದಾರೆ ಅಂತ.
ಎಂಗೇಜ್ಮೆಂಟ್ ಫೋಟೋ ಅದು.
ಅವಾಗ ಎಷ್ಟು ಬ್ಲ್ಯಾಕ್
ಎಂಗೇಜ್ಮೆಂಟಾ?
ಹಾಂ,
ಇದ್ದಾರೆ
ಹಾಂ,
ಎಂಗೇಜ್ಮೆಂಟ್ ಆವಾಗಲೂ ವೈಟೇ ಇದ್ದಿದ್ದು,
ನೋಡ್ರಿ, ಇವಾಗ ವೈಟಿಗೆ ಹೊಳಿತಾವ್ರೆ.
ವೈಟ್ ಇದ್ದೆ ಬಟ್ ಫೋಟೋ ಅಷ್ಟು ಬಂದಿಲ್ಲ.
ಫೋಟೋಗಳು ತೆಗ್ದಿರೋದು ಹಾಗೆ ಅಷ್ಟೆ.
ಹಳೆ ಫೋಟೋಸ್ ಅಲ್ವೇನೋ ಎಲ್ಲ ಇದಿಲ್ಲ.
ಹಾಂ, ಅವಾಗೆಲ್ಲ ಇಷ್ಟು ಇಂಪ್ರೂವ್ಮೆಂಟ್ ಇಲ್ಲ, ಅವಾಗೆಲ್ಲ ಈ ಕ್ಯಾಮ್ರಾ ಶೂಟ್ ಆ ಥರದ್ದೇನಿಲ್ಲ.
ಸರಿ ನೋಡಲ್ಲಿ ನಿಮ್ಮ ಮಮ್ಮಿನ ಅಲ್ಲೋಡೆ.
ಸುಮ್ಮನೆ ಒಂದು ಫೋಟೋ ಹಿಂಗೆ ಫ್ಲಾಶ್ ಮಾಡ್ಕೊಂಡು ತಗೊಂಡು ತಗೊಂಡು ತಗೊಂಡಿರೋದು. ಆದ್ದರಿಂದ ಹಳೇದಲ್ವ, ಹಂಗಾಗಿ ಆ ಥರ ಬಂದಿದೆ ಎಲ್ಲ ಕರ್ಕೊಂಡು.
ಆ್ಯಂಡ್ ಸೊ ಗೈಸ್ ನೀವು ನೋಡ್ಬೋದು ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮಮ್ಮ ಯಾವ ಫೋಟೋದಲ್ಲೂ ನಕ್ಕೇ ಇಲ್ಲ.
ಯಾಕಂದ್ರೆ ಅವಾಗ್ಲೇ ಹೇಳಿದ್ರಲ್ಲ, ಲೈಕ್ ಮದುವೆನೇ ನೋಡಿ,
ಹೇಳು ಸ್ಟೋರಿ ಹೇಳು.
ಹೇಳ್ದೆ ನಮ್ಮ
ಏನು ಮದುವೆ ಟೈಮಲ್ಲಿ ಇನ್ನ ನೋ ಗಂಡೆ ನೋಡಿರ್ಲಿವಂತೆ.
ಅದೇ ಗೊತ್ತಾಯ್ತು, ಗಂಡು ನೋಡಿರ್ಲಿಲ್ಲ. ಆಮೇಲೆ ಏನ್ ಗೊತ್ತಾ ಗೈಸ್,
ನಾನು ಹುಡುಗನೂ ಸರಿಯಾಗಿ ನೋಡಿರಲಿಲ್ಲ ಒಂದು. ಆಮೇಲೆ ನಮ್ಮ ದೊಡ್ಡಕ್ಕ ಅದೇ ಹೇಳಿದ್ನಲ್ಲ ಫೋಟೋದಲ್ಲಿ ಮಿಸ್ಸಿಂಗ್ ಅಂತ, ಅವ್ರದ್ದು ಅಷ್ಟೊತ್ತಿಗೆ ಮದುವೆ ಆಗಿತ್ತು. ಅವ್ರು ಮದುವೆ ಕಳಿಸ್ತೇ ಹೋದ್ರು, ಅವ್ರವ್ರದ್ದು ಏನೇನೋ ಫ್ಯಾಮಿಲಿಲಿ ಇತ್ತು.
ಓ, ದೊಡ್ಡಮ್ಮನ್ ಕಳಿಸಿಲ್ಲ ಅಂತ ಫುಲ್ ಬೇಜಾರು ಇವ್ರಿಗೆ ಹಾಗಾದ್ರೆ ಮದುವೆಗೆ.
ಹಂಗಾಗಿ ಬೇಜಾರು, ಹತ್ಕೊಂಡು ಮುಖ ಎಲ್ಲ ಊದಾಗಿದೆ, ಕಣ್ಣೆಲ್ಲ ಊದ್ಕೊಂಡಿದೆ. ಬಟ್ ಹಂಗೆ ತಗೊಂಡೋಗಿ ದಾರಿಗೆ ನಿಲ್ಸಿದ್ದಾರೆ, ಹಂಗೆ ಮದುವೆ ಮಾಡಿದಂತೆ.
ನೋಡಪ್ಪ, ಅಕ್ಕ ತಂಗಿಯರ ಪ್ರೀತಿ ಹೆಂಗಿದೆ, ಜನುಮ ಜನುಮದ ಅನುಬಂಧ ಬಿಟ್ಟೇ ಇರಲ್ಲ ಪಾಪ.
ಸೊ ಗೈಸ್ ಅದಾದ್ಮೇಲೆ ನೋಡಿ ಇದು ನೋಡ್ಬೋದು ಇವಾಗ. ಆ್ಯಂಡ್ ಇವರು ನಮ್ಮ ತಾತ, ಅಂದ್ರೆ ನಮ್ಮ ಅಪ್ಪ ಅವರ ತಂದೆ ಮತ್ತೆ ತಾಯಿ ನೋಡಿ, ನಮ್ಮ ಅಜ್ಜಿ ತಾತ ಇವರಿಬ್ರು. ನಮ್ಮ ಅಜ್ಜಿ ಇನ್ನೂ ಬದುಕಿದ್ದಾರೆ, ನಮ್ಮ ತಾತ ಆಗ್ಲೇ ಹೋಗ್ಬಿಟ್ರು, ಒಂದು ಟೆನ್ ಇಯರ್ಸ್ ಬ್ಯಾಕೇ ಆಯ್ತಾಗ್ಲಿ.
ಅದೇ ಟೆನ್ ಇಯರ್ಸ್ ಆಯ್ತು ಅವ್ರು ಹೋಗಿ.
ನಮ್ಮ ಅಜ್ಜಿ ಇನ್ನೂ ಎಷ್ಟು ಚೆನ್ನಾಗಿದ್ದಾರೆ ಅಂತಂದ್ರೆ ಗೈಸ್ ಏಯ್ಟಿ ಫೈವ್ ಪ್ಲಸ್ ಆಗಿದೆ.
ಏಯ್ಟಿ ಫೈವ್ ಏನಮ್ಮ?
ಯಾವ್ದು
ಹಾಂ, ನೈಂಟಿ ಫೈವ್.
ನೈಂಟಿ ಫೈವ್ ದೇವೇಗೌಡರಿಗಿಂತ ಏಜ್ ಆಗಿದೆ ನಮ್ಮ ಅಜ್ಜಿಗೆ, ಬಟ್ ಸ್ಟಿಲ್ ಸ್ಟ್ರಾಂಗ್ ಆಗಿದ್ದಾರೆ, ಊರಲ್ಲೇ ಇದ್ದಾರೆ.
ಹಾಂ, ಅವೆಲ್ಲ ಇನ್ನೂ ಚೆನ್ನಾಗಿ ಓಡಾಡ್ಕೊಂಡಿರ್ತಾರೆ. ಕಣ್ಣಲ್ಲಿ ಸ್ವಲ್ಪ ಒಂಚೂರು ಸಾಯಂಕಾಲ ಟೈಮಲ್ಲಿ ಕಾಣಿಸಲ್ಲ, ಆದರೂ ಪರವಾಗಿಲ್ಲ, ಹೆಂಗೋ ಸ್ವಲ್ಪ ಕೋಲ್ ಇಟ್ಕೊಂಡು ಎಲ್ಲ ಓಡಾಡ್ಕೊಂಡು ಇನ್ನೂ ಚೆನ್ನಾಗಿದ್ದಾರೆ ಒಟ್ಟಿನಲ್ಲಿ.
ಸೊ ಟೋಟಲ್ ಆಗಿ ನೋಡ್ತಾ ಇರ್ಬೋದು ಇಲ್ಲೆಲ್ಲ ನೋಡಿ, ಇವರು ನಮ್ಮಮ್ಮವರ ಅಪ್ಪ ಅಮ್ಮ ಗೊತ್ತಿರ್ತೀವಿ, ಅಲ್ಲಿ ಫೋಟೋದಲ್ಲಿ ನೋಡಿರ್ತಾರೆ, ಬಟ್ ಕ್ಲಿಯರ್ ತೋರಿಸಿ ನೋಡಿ. ಇವರು ನಮ್ಮ ತಾತ, ಇವರು ನಮ್ಮ ಅಜ್ಜಿ, ಅವ್ರ ಮೇಲ್ಗಡೆ ಅವರು ನಮ್ಮ ಅಪ್ಪ ಅವರ ಅಪ್ಪ ತಾತ, ಅವರು ಇನ್ನೊಬ್ರು ನಮ್ಮ ಅಜ್ಜಿ.
ಯಾಕಮ್ಮ ಹೋಗಿ ಹೋಗಿ ದೇವಸ್ಥಾನದ ಮದುವೆ ಆಗಿದೆ?
ಅವಾಗೆಲ್ಲ ಹೆಣ್ಮಕ್ಳು ಜಾಸ್ತಿ ಅಲ್ಲನಪ್ಪ, ಚೌಟ್ರಿಗಳಿರಲಿಲ್ಲ ಮೇಲಾಗಿ ಅವಾಗೆಲ್ಲ
ಚೌಟ್ರಿಗಳಿರ್ಲಿಲ್ವೋ ಇಲ್ಲ ಕಾಸಿರ್ಲಿಲ್ವೋ ಅವಾಗ?
ಇಲ್ಲ ಇಲ್ಲ, ಚೌಟ್ರಿಗಳು ಅಷ್ಟು ಇರಲಿಲ್ಲ.
ಹಾ
ಆಮೇಲೆ ಈ ಆರು ಜನ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳನ್ನ ಮದುವೆ ಮಾಡ್ಬೇಕು ಅವ್ರಿಗೂ.
ಪಾಪ ಅಲ್ಲ ಗಾಯ್ಸ್, ಇವ್ರಿಗೆ ಹಂಗೆ ಹೇಳಿರ್ತಾರೆ, ನಮ್ಮ ತಾತನ ಕಷ್ಟ ಏನೋ ನಮ್ಗೆ ಗೊತ್ತಿರುತ್ತೆ. ಏನೋ ನಾಲ್ಕೈದು ಜನ ಮಕ್ಳುಗಳ ಮದುವೆ ಮಾಡ್ಬೇಕು ಪಾಪ, ಹಂಗಾಗಿ ಯಾವ್ದೋ ಒಂದು ಸಿಕ್ಕಿದ್ರೆ ಸೀರುಂಡೆ ಅಂತ ಅಂದ್ಬಿಟ್ಟು ಯಾವ್ದೋ ಒಂದು ದೇವಸ್ಥಾನದ ಹೋಗಿ ಮದುವೆ ಮಾಡ್ಕೊಟ್ಟಿದ್ದಾರೆ ಅಷ್ಟೇ.
ಅವಾಗೆಲ್ಲ ಹಾಂ ಅಲ್ಲಿ ಬೀರಪ್ಪ ದೇವಸ್ಥಾನ ಅಂತ ಕೊಡಿದೊಡ್ಡಿಲಿ, ಕೊಡಿದೊಡ್ಡಿ ಅಂತ ಊರ ಹೆಸರು, ಅಲ್ಲಿ ಪಕ್ಕದಲ್ಲೇ ಬೀರಪ್ಪನ ದೇವಸ್ಥಾನ ಅದು. ಆ ದೇವಸ್ಥಾನದಲ್ಲಿ ನಮ್ಮನ್ನು ಮದುವೆ ಮಾಡಿಕೊಟ್ರು.
ಓಲಿ ಅಡುಗೆಗೆಲ್ಲ ಏನು ಮಾಡಿಸಿದ್ರು ಅವಾಗ?
ಅಡುಗೆ ಬಂದು ಟೊಮೊಟೊ ಬಾತು, ಅನ್ನ ಸಾಂಬಾರು, ಹಪ್ಪಳ ಉಪ್ಪಿನಕಾಯಿ,
ಹಾಂ,
ಹ್ಮ್
ಮತ್ತು ಕೋಸಂಬರಿ, ಒಂಥರ ಪಲ್ಯ.
ಬೀಗ್ರೂಟ
ಬೀಗ್ರೂಟ ಅವ್ರು ಮಾಡಿದ್ರು, ಮಟನ್ ಊಟ ಮಾಡಿದ್ರು ಅವರು.
ಮಾಡಿದ್ರಾ?
ಹಾಂ, ನಿಮ್ಮ ಅಪ್ಪಾಜಿಯವ್ರ ಮನೆಯವ್ರು ಮಾಡಿದ್ರು.
ಮಾಡಿದ್ರಾ ಅವಾಗೆಲ್ಲ? ಹ್ಞೂ, ಪರವಾಗಿಲ್ಲ ಹಂಗಾರೆ.
ಹ್ಮ್
ಮಾಡಿದರು. ಸ್ವೀಟ್ ಬಂದು ಒಂದು ಮೈಸೂರು ಪಾಕ್ ಹಾಕಿದ್ರು ಅಷ್ಟೇ.
ಎಲ್ಲ ಚೆನ್ನಾಗಿದಾವೆ.
ಆಗಿನ ಕಾಲಕ್ಕೆ ಅದು ಹೈಯೆಸ್ಟ್ ಒಟ್ಟಿನಲ್ಲಿ.
ಅಲ್ಲ, ಫೋಟೋಸ್ ಎಲ್ಲ ನೋಡ್ತಾ ಇದ್ರೆ ಇವ್ರು ಇದ್ರಲ್ಲೆಲ್ಲ ಎಷ್ಟೋ ವಿಕೆಟ್ಗಳು ಅಲ್ಲೇ ಉದುರೋಗಿದಾವೆ ನೋಡ್ತಾ.
ಹ್ಞೂ
ಕೆಲವರು ಬದುಕಿದ್ದಾರೆ, ಇನ್ನು ಕೆಲವರು
ಹಾಂ
ಹಾ
ಹೆಚ್ಚು ಕಮ್ಮಿ ಎಲ್ಲ ಹೋಗ್ಬಿಟ್ಟಿದ್ದಾರೆ.
ಹ್ಞೂ
ಸೊ ಏನು ಮಾಡೋಕ್ಕಾಗಲ್ಲ. ಎಷ್ಟು ಕಮ್ಮಿ ಆಯ್ತು ನಮ್ಮ ಮದುವೆಗೆ ಒಂದು ಮೂವತ್ತು ವರ್ಷ ಆಯ್ತಲ್ಲ ನಿನಗೆ.
ಹಾಂ, ಮೂವತ್ತು ತುಂಬ
ಇವಾಗ ತಾನೇ ಆ್ಯನಿವರ್ಸರಿ ಮಾಡೋದಲ್ಲ ಕರೆಕ್ಟ್ ಮರ್ತೋಗ್ಬಿಟ್ವಿ ನಾವು.
ಹ್ಮ್
ಮೂವತ್ತು ವರ್ಷ ತುಂಬಿ ಮೂವತ್ತೊಂದನೇ ವರ್ಷ ನಡೀತಾ ಇದೆ. ಆಗಿನ ಕಾಲಕ್ಕೆ ಏನು ಬೇಕೋ ಅದು.
ಸೊ ಎಸ್,
ಇದು ನೋಡಿ, ಅದು ನಾನು ಸೆವೆಂತ್ ಓದ್ತಿರುವಾಗ ತೆಗ್ದಿರೋದು. ಅದು ಎಲ್ಲಿ ಊರಲ್ಲಿ ತೆಗ್ದಿರೋದು ಅದು ಸುಮ್ಮನೆ.
ಓಹೋ.
ಚಿಕ್ಕ ಫೋಟೋಸ್ ಇದು ತೋರಿಸು ಅಲ್ಲಿ.
ಇದು ಒಂದು ನಾನು ಸೆವೆಂತ್ ಇರುವಾಗ ತೆಗ್ದಿರೋ ಫೋಟೋ ಅದು.
ಸಿ ಗೈಸ್, ನಮ್ಮಮ್ಮ
ಅದು ಯಾವುದೋ ಫಂಕ್ಷನ್ಗೆ ಹೋಗಿದ್ವಿ, ಅಲ್ಲಿ ಸುಮ್ಮನೆ ಏನೋ ಅಡುಗೆ ಎಲ್ಲ ಮಾಡ್ತಾಯಿದ್ದೆ, ಹಂಗೆ ನಿಲ್ಲಿಸಿ ಹಂಗೆ ತೆಗ್ಸಿರುವಂಥ ಫೋಟೋ ಅದು.
ಸೊ ಗೈಸ್ ನೋಡಿ, ಇವೆಲ್ಲ ಒಂಥರ ಮೆಮೊರೀಸ್ಗಳು. ಸೊ ತುಂಬ ಜನ ಕೇಳ್ತಾ ಇರ್ತಾರೆ, ಎಲ್ಲ ಎಷ್ಟೊಂದು ಜನ ಫೋಟೋಸ್ಗಳು ತೆಗೆಸ್ಕೊಳ್ಳೋದು ಅಂದರೆ ಆಲ್ಬಮ್ ಮಾಡಿ ಯಾಕೆ ಪರ್ಟಿಕ್ಯುಲರ್ಲಿ ಇಟ್ಕೊಂತಾರೆ ಅಂತಂದರೆ ಏನೂ ಆಗಲ್ಲ ಅಂತ ಎಷ್ಟು ವರ್ಷ ಆದ್ರೂ ಹಿಂಗೆ ಇರುತ್ತೆ ನೋಡಿ. ಇದು ಹೆಚ್ಚು ಕಮ್ಮಿ ಆಗಿದೆ, ಒಂದು ತರ್ಟಿ ಫೋರ್ಟಿ ಇಯರ್ಸ್ ಅಬೋವ್ ಆಗಿದೆ. ಸೊ ಸ್ಟಿಲ್ ಆಲ್ಬಮ್ ಯಾವ ರೀತಿ ಇದೆ ಅಂತಂದ್ರೆ ನೀವೇ ನೋಡ್ಬೋದು. ಸೊ ಒಟ್ಟಿನಲ್ಲಿ
ಇಲ್ಲಿ ನೋಡಿ ಗೈಸ್, ಇದು ನಮ್ಮಪ್ಪ
ನೋಡಿ ನಾಟಕ ಆಡ್ಕೊಂಡು ಪಕ್ಕದಲ್ಲಿ
ನಾಟಕ.
ಅವಾಗೆಲ್ಲ ನಾಟಕದ ಹುಚ್ಚು ಅವಾಗ.
ಅವಾಗೆಲ್ಲ ನಾಟಕ ಅಂದ್ರೆ ಫೇಮಸ್ ನಮ್ಮಪ್ಪ ಮಾಡೋದ್ರಲ್ಲಿ.
ಹಾಂ, ಅವ್ರು ಮಾಡಿರೋದಲ್ಲ ಕಣಪ್ಪ ಅದು.
ಅಲ್ಲ, ನೋಡೋದ್ರಲ್ಲಿ ಇದು ಅಂತ ಹೇಳಿದ್ದು.
ಹಾಂ, ನಾಟಕ ಎಲ್ಲ ನೋಡೋದು, ಪಕ್ಕದಲ್ಲಿ ನಿಂತಿರೋರು ನಾಗಣ್ಣ ಅಂದ್ಬಿಟ್ಟು ಅವ್ರ ಫ್ರೆಂಡ್ ಅವರು, ಅವ್ರು ನಿಂತ್ಕೊಂಡು ಜೊತೆಲಿ ಫೋಟೋ ತೆಗೆಸ್ಕೊಂಡಿದ್ದಾರೆ.
ಹ್ಮ್.
ಅವಾಗೆಲ್ಲ ಎಷ್ಟು ಈ ಸಿನಿಮಾ ಮಾಧ್ಯಮಗಳಾಗಲಿ ಟಿ ವಿ ಮಾಧ್ಯಮ ಅವಾಗೆಲ್ಲ ಇಲ್ಲ ಜಾಸ್ತಿ. ಅವಾಗೆಲ್ಲ ಜಾಸ್ತಿ ನಾಟಕಗಳು ಅಂಥದ್ದೆಲ್ಲ ನೋಡುವಂಥದ್ದು. ಹಂಗೆ ನಾನು ನಾಟಕದ ಬಣ್ಣ ಹಾಕೋಬೇಕು, ಹಚ್ಕೋಬೇಕು, ಹಂಗೆಲ್ಲ ಮಾಡಬೇಕು ಆ್ಯಕ್ಟ್ನ ಅಂತ ಅವ್ರಿಗೂ ಎಲ್ಲ ಆಸೆ. ಹಂಗಾಗಿ ಅವಾಗೆಲ್ಲ ಜಾಸ್ತಿ ಅದೇ ಓಡ್ತಿತ್ತು.
ಇದ್ಯಾವ್ದಮ್ಮ ಇದು? ಇಲ್ಲೊಂದು ಫೋಟೋಸ್ ಐತೆ.
ಅದೇ ನಂದೇನೆ.
ಇದು
ಹಾಂ, ಇದು ನನ್ನ ಎಂಗೇಜ್ಮೆಂಟಲ್ಲಿ ನೈಟ್ ತೆಗೆಸ್ಕೊಂಡಿರೋದು ನೋಡು.
ಎಂಗೇಜ್ಮೆಂಟ್ ಆಯ್ತಾ?
ಹ್ಞೂ, ಹಾಂ ಹ್ಞೂ,
ಎಂಗೇಜ್ಮೆಂಟ್ ಆಯ್ತಾ?
ಮದುವೆನೇ ಮಾಡೋದು ಆ ಟೈಮಲ್ಲಿ.
ಎಂಗೇಜ್ಮೆಂಟ್ ಆದಮೇಲೆ ಲಾಸ್ಟಲ್ಲಿ ತೆಗೆಸ್ಕೊಂಡಿರುವಂಥ ಫೋಟೋ ಅದು.
ಮತ್ತೆ ಅಲ್ಲ, ಮತ್ತೆ ಎಂಗೇಜ್ಮೆಂಟಲ್ಲಿ ನೋಡಿದ್ದ ಹುಡುಗನ ಫೋಟೋನ? ಅಪ್ಪಾಜಿ ನೋಡಿದ್ದ ನೀನು?
ಇಲ್ಲ, ನೋಡಿರಲಿಲ್ಲ.
ಮತ್ತೆ ಅದ ಹೆಂಗೆ ಎಂಗೇಜ್ಮೆಂಟ್ ಹೆಂಗಾಯ್ತು ಹಂಗಾರೆ?
ಎಂಗೇಜ್ಮೆಂಟ್ ಹೆಂಗಾಯ್ತು ಅಂದರೆ
ಎಂಗೇಜ್ಮೆಂಟ್ ಹೆಂಗಾಯ್ತು ಅಂದ್ರೆ ರಿಂಗ್ ಎಕ್ಸ್ಚೇಂಜ್ ಮಾಡ್ಲಿಲ್ವ ಅವಾಗ?
ರಿಂಗು ಇಲ್ಲ, ಇಲ್ಲ, ಅವಾಗೆಲ್ಲ ಸುಮ್ಮನೆ ಹಂಗೆ ಏನೋ ಒಪ್ಪ ಮಾತಿಗೆ ಅಂತ ಹೆಣ್ಮಕ್ಳು ತಗೊಂಡೋಗೋದು.
ಮತ್ತೆ ಎಂಗೇಜ್ಮೆಂಟ್ ಹೆಂಗೈತೆ? ಓ, ಯಾವಾಗ ಗಂಡು ಬರಲ್ವಾ?
ಇವಾಗೆಲ್ಲ ರಿಂಗ್ ಎಕ್ಸ್ಚೇಂಜ್ ಮಾಡಿ ಮಾಡೋರು ಮಾಡ್ಕೊಂತಿದ್ರು.
ಅಲ್ಲ, ಅವಾಗ ಗಂಡು ಬರಲ್ವಾ?
ಬರುತ್ತೆ ಎಂಗೇಜ್ಮೆಂಟಲ್ಲಿ.
ಅವ್ ನೋಡ್ಲಿಲ್ವಾ ಅವಾಗ ನೀನು?
ಆಗ್ಲೂ ನೋಡಿಲ್ಲ ನಾನು.
ಆ, ನೋಡಿ ಗೈಸ್.
ಅಂದರೆ ಸರಿಯಾಗಿ ಮುಖ ನೋಡಿಲ್ಲ ಅವಾಗ. ಭಯ, ಸಂಕೋಚ, ನಾಚಿಕೆಗಳು ಜಾಸ್ತಿ ಅವಾಗ.
ಹಾಂ,
ಅಪ್ಪ ಹೇಳಿದ್ದಕ್ಕೆ ನಾವು ತಾಳಿ ಕಟ್ಸ್ಕೊಂಡಿರುವಂಥವ್ರು. ನಮ್ಮ ಮನೇಲಿ ಎಲ್ಲ ಹೆಣ್ಮಕ್ಳು ಅಷ್ಟೇನೆ. ಇದು ನೈಟು ಎಂಗೇಜ್ಮೆಂಟ್ ಎಲ್ಲ ಆದ್ಮೇಲೆ ನೈಟಲ್ಲಿ ಮ್ಯಾಕ್ಸಿ ಹಾಕೊಂಡು ತೆಗೆಸ್ಕೊಂಡಿರುವಂಥ ಫೋಟೋ ಇದು.
ನೋಡಿ ಗೈಸ್.
ಇದೆಲ್ಲ ನೋಡಿ, ಈಗೆಲ್ಲ ನೈಟಿ ಅಂತ ಏನು ಬರುತ್ತೆ, ಇದು ಆವಾಗ ಮ್ಯಾಕ್ಸಿ ಅಂತ ಹೇಳೋರು. ಆವಾಗಿನ ಫೋಟೋ ಇದು. ಇದೊಂದು ಐತೆ ತಡಿ, ನಿಂದು ತೋರ್ಸೋಣ. ಇಲ್ಲಿ ನಾನು ದೊಡ್ಡ ಮಗಂದೊಂದು ಕಾಫಿ ಇದೆ, ಅದನ್ನ ಇದ್ರೊಳಗೆ ಹಾಕಿದ್ದೀನಿ, ತೋರಿಸ್ತಿದ್ದೀನಿ.
ಇದಾ?
ಯಾವತ್ತಿಗೆ ಅದನ್ನ. ಇದು ನೋಡಿ, ನಮ್ಮ ಮಂಡ್ಯದಲ್ಲಿ ದೊಡ್ಡ ಹೆಂಡತಿ ಮಗ ಪಂಚಿಗಣ ಅಂತಿದ್ದಾರೆ ಅಂತ ಹೇಳಿದ್ರಲ್ಲ, ಅವ್ರು ತೀರೋಗಿದ್ದಾರೆ.
ತೋರ್ಸೋದು
ಅವ್ರ ಮಕ್ಕಳು ಇವ್ನು ದೊಡ್ಡವನು, ಇವ್ನು ಚಿಕ್ಕವನು. ಇವನ್ ಪಾಪು ಎತ್ಕೊಂಡಿರೋದು ಬಂದು ಇವನ್ ನನ್ನ ದೊಡ್ಡ ಮಗ. ಹೆಂಗಿದ್ದಾನೆ ನೋಡಿ ಅವಾಗ.
ನೋಡ್ಕೊಳ್ಳಿ.
ಆ ಕಾಫಿನ ಫೋಟೋಗೆ ಸೇರಿಸಿ ಹಾಕಿದ್ವಿ ನೋಡಿ. ಅದು ಹಳೇದ್ರಲ್ಲಿ ಎಲ್ಲ ಸಿಕ್ತು ಇವಾಗ ತೋರಿಸ್ಕೊಳಕ್ಕೆ ಒಂಥರ ಚೆನ್ನಾಗಿದೆ ಅದೆಲ್ಲ.
ಇಲ್ಲ, ಹೆಂಗಿದ್ದೀನಿ ಮತ್ತೆ ನಾನು?
ಹ್ಮ್ ಸುಂದರ, ಅತಿ ಸುಂದರ. ಅದೆಲ್ಲ ನೆಕ್ಸ್ಟ್.
ಅಳ್ತಾ ಇದ್ದೀನಲ್ಲಮ್ಮ, ಇಬ್ರು ಹಿಡ್ಕೊಂಡು ಸಾಯಿಸ್ತಾವ್ರ ನನ್ನ.
ಹ್ಞೂ, ಗಟ್ಟಿಗೆ ಹಿಡ್ಕೊಂಬಿಟ್ರು, ಜೋರಾಗಿ ಬಡ್ಕತ್ತಿದೆ.
ಸೊ ಗೈಸ್, ಅದೆಲ್ಲ ಇಂಪಾರ್ಟೆಂಟ್. ಇನ್ನೊಂದು ನ್ಯೂಸ್ ಹೇಳ್ತೀನಿ ನೋಡಿ. ಇವಾಗ ಇನ್ನೂ ತೋರಿಸ್ತೀವಿ, ಇನ್ನೂ ಇಬ್ರಿದ್ದಾರೆ. ಸುಂದರ, ಅತಿ ಸುಂದರ. ಟಡನ್ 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 ನೋಡ್ಬೋದು ನೋಡಿ ಹೆಂಗಿದೀವಿ ಇಬ್ರು.
Guys,
ತೋರ್ಸ, ಕಂಪೇರ್ ಮಾಡೋಣ.
same same but different.
So guys, ಇದು ಆಕ್ಚುಲಿ ಬಂದ್ಬಿಟ್ಟು ನಾನು ಮೂರನೇ ಕ್ಲಾಸ್, ಇವರು ನಾಲ್ಕನೇ ಕ್ಲಾಸ್ ಇದ್ದಾಗ ಫೋಟೋ ತೆಗೆಸ್ಕೊಂಡಿದ್ದು ನೋಡ್ಬೋದು.
ಇಲ್ಲ, ಮೂರು ನಾಲ್ಕಲ್ಲ ಕಣಪ್ಪ, ಅಣ್ಣ ಆರನೇ ಕ್ಲಾಸು, ನಿಂದು ಮೂರನೇ ಕ್ಲಾಸ್ ಅವಾಗ.
ಏ ಮೂರನೇ ಕ್ಲಾಸ್ ಯಾಕೆ?
ಹಾಂ,
ಹಾಂ ಅದೇ, ಅವ್ನು ಮೂರನೇ ಕ್ಲಾಸು ಅಲ್ಲ, ನಾನು ಮೂರನೇ ಕ್ಲಾಸು, ಅವ್ನು ಆರನೇ ಕ್ಲಾಸು.
ಹ್ಞೂ.
ಆವಾಗ ಕ- ಹೋಗ್ಬಿಟ್ಟು ಫೋಟೋ ತೆಗಿಸ್ಕೊಂಡ್ ಬಂದಿದ್ದು ನೋಡಿ. ಪ್ಯಾಂಟ್ ನೋಡಿ ಹೆಂಗೆ, ಚಪ್ರಿ ಪ್ಯಾಂಟು, ಫುಲ್ಲು ಸ್ಟೈಲ್. ಅವಾಗೆ ಚಪ್ರಿ ಪ್ಯಾಂಟ್ ಹಾಕೊಂಡು, ನಾ ಚಿಕ್ಕ ವಯಸ್ಸಲ್ಲಿ ಚಪ್ರಿ, ಇವಾಗ ಆಗಿಲ್ಲ. ಸೊ ನೋಡ್ಬೋದು ಆ ಚಪ್ಪಲಿ ನೋಡಿ ಗೈಸ್, ಆ ಚಪ್ಪಲಿ ನೋಡಿ, ಆ ಟೀ ಶರ್ಟ್ ಶರ್ಟ್ ನೋಡಿ, ಅದನ್ನ ಹಾಫ್ ಟೀ ಶರ್ಟು. ವಾ ದೇವ್ರೆ, ನೋಡಿ ಅವಾಗ ಹೆಂಗಿದ್ವಿ ಅಂತ, ಈಗ ನೋಡಿ ಹೆಂಗಾಗ್ಬಿಟ್ಟಿದ್ವಿ ಟ್ರಾನ್ಸ್ಫಾರ್ಮೇಷನ್.
ಇವಾಗಲೂ ಏನು ಹಂಗೆ ಇದ್ದೀವಿ ಅಲ್ವಾ ಗೈಸ್?
ಸೊ ಗೈಸ್, ಟೋಟಲಿ ಒಟ್ಟಿನಲ್ಲಿ ಇದು ನಮ್ಮಮ್ಮನ ಮದುವೆ ಆಲ್ಬಮ್ ಫೋಟೋಸ್ಗಳು ಮತ್ತು ಇದೆಲ್ಲ ಫ್ಯಾಮಿಲಿ ಫೋಟೋಸ್ ಎಲ್ಲ ನೋಡಿರ್ತೀರಾ.
ಏನೋ ನಮಗೂ ಇಷ್ಟ ಆಯ್ತು ಗೈಸ್, ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಒಂದು vlog ಮಾಡಿದ್ವಿ. ಸೊ ನೀವು ನೋಡಿರ್ತೀರಾ ಅಂತ ಅನ್ಕೊಂತೀವಿ.
ಸೊ ನಿಮ್ಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
And and
and ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ. ಸೊ ನೆಕ್ಸ್ಟ್ ವಿಡಿಯೋ ಆಗಿ ವೆಯ್ಟ್ ಮಾಡ್ತಾರೆ. Until then.
bye bye.
ನೋಡಿ, ಎಲ್ಲ ಖುಷಿ ಮಾಡಿ ಕಮೆಂಟ್ ಮಾಡಿ ಬಾಕ್ಸಲ್ಲಿ ಎಲ್ಲನೂ ತಿಳಿಸಿ ನಮಗೆ ಯಾವ ಥರ ಇದ್ದಾರೆ ಏನು ಎತ್ತಂತ, ನಿಮ್ಮ ಕಾಲದಲ್ಲಿ ಹೆಂಗೆ ಮದುವೆ ಮಾಡ್ತಿದ್ರು ಏನು ಅದೆಲ್ಲ ತಿಳಿಸಿ. ಯಾರೋ ಓಲ್ಡ್ ಆಗಿರೋರು ಆದರೆ ಇತ್ತೀಚೆಗಂತೂ ಫೋಟೋ ಶೂಟ್ ಅದು ಇದು ಎಲ್ಲ ಮಾಡಿರ್ತಾರೆ. ಈಗ ಹೆಂಗೆ ನಾಜಕ ಹೆಂಗೆ ಮಾಡ್ಕೋಬೇಕು ಅಂತ ಗೊತ್ತಿರುತ್ತೆ ಎಲ್ಲರೂ. ಹಂಗಾಗಿ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ. ಅವಾಗ ಆ ಥರ ಏನಿಲ್ಲ, ಅವ್ರು ಏನು ರೆಡಿ ಮಾಡ್ತಾರೋ ಅದನ್ನು ನಾವು ಮಾಡಿಸ್ಕೋಬೇಕಾಗಿ ಆಗಿತ್ತು. ಹಂಗಾಗಿ ಈ ಥರ ಕಾಫಿಗಳೆಲ್ಲ ಬಂದಿದೆ. ನೋಡ್ಬಿಟ್ಟು ಎಲ್ಲನೂ ತಿಳಿಸಿ, ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು ತಿಳಿಸಿ.